ಗುಲ್ಬರ್ಗಾ ಪ್ರದೇಶ ಮೊದಲಿನಿಂದಲೂ ಶಾಂತಿ ಮತ್ತು ಸೌಹಾರ್ದಕ್ಕೆ ಹೆಸರಾಗಿದೆ. ಕ್ರಿಸ್ತಪೂರ್ವ 3ನೇ ಶತಮಾನದಲ್ಲಿ ಅಶೋಕನ ಶಾಂತಿ ಸಂದೇಶ ಬೀರುವಂಥ ಸನ್ನತಿ ಕ್ಷೇತ್ರ ಕೂಡ ಇಲ್ಲೇ ಇದೆ. ಮುಂದೆ 12ನೇ ಶತಮಾನದಲ್ಲಿ ಶರಣ ಸಂಸ್ಕೃತಿ ಈ ಪ್ರದೇಶದಲ್ಲಿ ಅರಳಿತು. ಶರಣ ಸಂಸ್ಕೃತಿ ಅಂದರೆ ಒಳಗೊಳ್ಳುವ ಸಂಸ್ಕೃತಿ. ಬಸವಣ್ಣನವರು ಹೇಳುವ ಹಾಗೆ ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವ ಎನ್ನುವ ಸಂಸ್ಕೃತಿ. ತದನಂತರ 13ನೇ ಶತಮಾನದಲ್ಲಿ, 14ನೇ ಶತಮಾನದಲ್ಲಿ ಈ ಒಂದು ಸಂಸ್ಕೃತಿ ಮುಂದುವರೆಸ್ಕೊಂಡ್ಬಂತು. 14ನೇ ಶತಮಾನದಲ್ಲಂತೂ ಇದು ಸಮ್ಮಿಶ್ರ ಸಂಸ್ಕೃತಿಯ ಕೇಂದ್ರ ಆಯಿತು. ಹಸನ್ ಗಂಗು ಬಹಮನಿ 14ನೇ ಶತಮಾನದಲ್ಲಿ ಗುಲ್ಬರ್ಗಾದಲ್ಲಿ ಬಹಮನಿ ರಾಜ್ಯವನ್ನು ಸ್ಥಾಪನೆ ಮಾಡಿದಾಗ ತನಗೆ ಸಹಾಯ ಮಾಡಿದಂಥ ಗಂಗು ಎಂಬ ಬ್ರಾಹ್ಮಣನ ನೆನಪಿಗಾಗಿ ತನ್ನ ತಂದೆಯ ಸ್ಥಾನದಲ್ಲಿ ಗಂಗು ಹೆಸರಿಟ್ಟು ಹಸನ್ ಗಂಗು ಬಹಮನಿ ಎನಿಸಿದ. ಈ 14ನೇ ಶತಮಾನದಲ್ಲಿ ನಡೆದ ಘಟನೆ ಇಡೀ ಭಾರತದಲ್ಲಿ ಮೊಟ್ಟ ಮೊದಲನೆಯ ಘಟನೆಯಾಗಿತ್ತು. ಹಿಂದೂ ಮತ್ತು ಮುಸ್ಲಿಂ ಸಂಸ್ಕೃತಿಯ ಸಮ್ಮಿಶ್ರಣದ ಮಹಾನ್ ಸಂಕೇತವಾಗಿ ಹಸನ್ ಗಂಗು ಬಹಮನಿ ಕಂಡುಕೊಂಡರು. ಹೀಗಾಗಿ ಗುಲ್ಬರ್ಗ ಇಡೀ ದೇಶದಲ್ಲೇ ಮೊಟ್ಟ ಮೊದಲ ಸಂಸ್ಕೃತಿಯ, ಅಂದರೆ ಸಮ್ಮಿಶ್ರ ಸಂಸ್ಕೃತಿಯ ಪಾಲನೆ ಮಾಡಿದ ಒಂದು ಪ್ರದೇಶ ಆಗಿದೆ. ಮುಂದೆ 15ನೇ ಶತಮಾನದಲ್ಲಿ ಖ್ವಾಜಾ ಬಂದೇ ನವಾಜ್ ಅವರು ಗುಲ್ಬರ್ಗಕ್ಕೆ ಬಂದ ಮೇಲಂತೂ ಇದು ತನ್ನ ಸಂಸ್ಕೃತಿಯ ಒಂದು ಔನ್ನತ್ಯವನ್ನು ಸಾಧಿಸಿತು. ಜನರು, ಗುಲ್ಬರ್ಗಾದ ಜನರು ಬಂದೇ ನವಾಜರನ್ನು ಪ್ರೀತಿಯಿಂದ ಚೈತನ್ಯ ಮಹಾಪ್ರಭು ಅಂತ ಕರೀತಾ ಇದ್ರು. ಅವರ ಪರಮಶಿಷ್ಯ ಸಿದ್ದಪ್ಪಾಜಿ ಅವರ ಸಮಾಧಿ ಕೂಡ ಇವತ್ತಿಗೂ ಕುಸ್ನೂರು ರಸ್ತೆಯಲ್ಲಿ ಕಾಣ್ಬೋದು.
ಇಂಥ ಒಂದು ಸಮ್ಮಿಶ್ರ ಸಂಸ್ಕೃತಿಯ ಬಹುದೊಡ್ಡ ಕಾಲ ಗುಲ್ಬರ್ಗದಲ್ಲಿ 14, 15ನೇ ಶತಮಾನ ಅದು. ಇದೇ ಸಂದರ್ಭದಲ್ಲಿ ರುಕ್ನುದ್ದೀನ್ ತೋಲಾ ಅನ್ನುವಂಥ ಸೂಫಿ ಸಂತ ಗುಲ್ಬರ್ಗದಿಂದ 5 ಕಿಲೋಮೀಟರ್ ದೂರದ ಆಳಂದ ಪ್ರದೇಶದಲ್ಲಿ, ಆಳಂದ ರಸ್ತೆ ಮೇಲೆ ಅವರ ದರ್ಗಾ ಇದೆ. ಬಹಳ ಒಂದು ಮಹತ್ವದ ಸ್ಥಾನ ಅದಾಗಿದೆ. ಯಾಕಂದರೆ ರುಕ್ನುದ್ದೀನ್ ಮಹಾನ್ ಸೂಫಿ ಸಂತ ಆಗಿದ್ದರು. ಅವರು ಕೂಡ 15ನೇ ಶತಮಾನದವರು. ಅವರ ಶಿಷ್ಯ ರಾಣೋಜಿ, ಆತ ಶಾಕಾಹಾರಿಯಾಗಿದ್ದ, ಇವರು ಮಾಂಸಾಹಾರಿಯಾಗಿದ್ದರು. ಒಂದು ಘಟನೆ ನಡೆದ ಬಳಿಕ ರುಕ್ನುದ್ದೀನ್ ಅವರು ಮಾಂಸಾಹಾರವನ್ನು ತ್ಯಜಿಸ್ತಾರೆ ಶಿಷ್ಯನಿಗಾಗಿ. ಇವತ್ತು ನೀವು ರುಕ್ನುದ್ದೀನ್ ತೋಲಾ ದರ್ಗಾಕ್ಕೆ ಹೋದರೆ ಒಂದು ಆಶ್ಚರ್ಯ ಕಾದಿರ್ತದೆ. ಅಲ್ಲಿ ಯಾರೂ ಮಾಂಸಾಹಾರವನ್ನು ಬೇಯಿಸುವುದಿಲ್ಲ. ಎಲ್ಲ ಮುಸ್ಲಿಮರು ಮತ್ತು ಇತರ ವರ್ಗದ ಜನರು ಶಾಕಾಹಾರವನ್ನೇ ಅಲ್ಲಿ ಬೇಯಿಸಿ ಅವರು ಪ್ರಸಾದ ಸ್ವೀಕರಿಸಿ ಬರ್ತಾರೆ. ಅಷ್ಟೇ ಅಲ್ಲ, ಆ ದಿನ ದರ್ಗಾಕ್ಕೆ ಹೋಗುವ ಮುಸ್ಲಿಮರು ಮನೆಯಿಂದ ಕೂಡ ಮಾಂಸಾಹಾರವನ್ನು ಸೇವಿಸಿ ಹೋಗೋದಿಲ್ಲ. ಇದು ಬಹಳ ಒಂದು ಮಾರ್ಮಿಕವಾದಂಥ ಘಟನೆಯಾಗಿದೆ. ಗುರು ಶಿಷ್ಯನ ಸಂಬಂಧದ ಹಿನ್ನೆಲೆಯಲ್ಲಿ ಯಾವುದೂ ಮುಖ್ಯ ಆಗೋದಿಲ್ಲ, ಪ್ರೀತಿಯೊಂದೇ ಮುಖ್ಯ ಆಗ್ತದೆ. ಇವತ್ತಿಗೂ ಕೂಡ ದರ್ಗಾದಲ್ಲಿ ಗುರುವಿನ ಪಕ್ಕದಲ್ಲಿ ರಾಣೋಜಿಯವರ ಸಮಾಧಿ ಇರುವುದನ್ನು ತಾವು ಕಾಣ್ಬೋದು. ಹೀಗೆ ಗುಲ್ಬರ್ಗಾದ ಸಂಸ್ಕೃತಿ ಅತ್ಯುನ್ನತ ಸಂಸ್ಕೃತಿಯಾಗಿದೆ. ರಂಜಾನ್ ತಿಂಗಳಲ್ಲಂತರೂ ಇಡೀ ತಿಂಗಳುದ್ದಕ್ಕೂ ಹಿಂದೂಗಳು ಮುಸ್ಲಿಮರಿಗೋಸ್ಕರ ಇಫ್ತಾರ್ ಕೂಟವನ್ನು ಏರ್ಪಡಿಸಿ ಖುಷಿ ಪಡ್ತಾರೆ. ಎಷ್ಟೊಂದು ರೀತಿಯಿಂದ ನಾವು ಯೋಚನೆ ಮಾಡಿದಾಗ ನಮಗೆ ಗುಲ್ಬರ್ಗ ಪ್ರದೇಶ ಬಹಳ ಮಹತ್ವದ ಪ್ರದೇಶ ಆಗಿ ನಮಗೆ ಕಾಣ್ತದೆ. ಇವತ್ತು ನಮ್ಮ ಎಲ್ಲ ಸಂಗಾತಿಗಳು ಸುಮಾರು 50 ಸಂಘಟನೆಗಳನ್ನು ಒಗ್ಗೂಡಿಸಿ ಒಂದು ಕರ್ನಾಟಕ ಸಂಸ್ಕೃತಿಯ ಪರಂಪರೆಯನ್ನು, ಸೌಹಾರ್ದ ಕರ್ನಾಟಕದ ಸಂಸ್ಕೃತಿಯ ಪರಂಪರೆಯನ್ನು ಉಳಿಸಲಿಕ್ಕೆ ಇದೇ ತಿಂಗಳು 17ರಿಂದ 19ರವರೆಗೆ 3 ದಿನಗಳ ಒಂದು ಬಹುದೊಡ್ಡ ಬಹುತ್ವ ಸಂಸ್ಕೃತಿ ಉತ್ಸವವನ್ನು ಅವರು ಆಚರಿಸ್ತಾ ಇದ್ದಾರೆ. ಈ ಒಂದು ಮಹತ್ವದ ಒಂದು ಕಾರ್ಯಕ್ರಮಕ್ಕೆ ನಾನು ಶುಭ ಕೋರ್ತಾ ಇದ್ದೀನಿ. ಮತ್ತು ಈ 3 ದಿನಗಳಲ್ಲಿ ಎಲ್ಲ ಜನಾಂಗಗಳು, ಎಲ್ಲ ಸಂಸ್ಕೃತಿಗಳು ಮತ್ತು ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಒಟ್ಟೊಟ್ಟಿಗೆ ನಡೆಯುವಂಥ ಒಂದು ಅಪೂರ್ವವಾದಂಥ ಈ ಉತ್ಸವಕ್ಕೆ ಇಡೀ ಗುಲ್ಬರ್ಗದ ಜನ ಖಂಡಿತವಾಗಿಯೂ ಬೆಂಬಲ ಸೂಚಿಸ್ತಾರೆ ಮತ್ತು ಸೌಹಾರ್ದ ಸಂಸ್ಕೃತಿಯನ್ನು.